ಮೇದಿನಿಯ ಕಷ್ಟು ಗೂಳಿ. ಒಂದಾನೊಂದು ಕಾಲದಲ್ಲಿ ರಾಜನೊಬ್ಬನಿದ್ದ. ಅವನ ರಾಣಿಗೆ ಬಹಳ ದಿನಗಳ ಬಳಿಕ ಹೆಣ್ಣು ಮಗುವೊಂದು ಹುಟ್ಟಿತು. ಅದರ ನಾಮಕರಣದ ದಿವಸ ಕಿನ್ನರಿಯೊಬ್ಬಳು ಬಂದು ಮೂರು ಬಂಗಾರದ ಚೆಂಡುಗಳನ್ನು ಕೊಟ್ಟು, ಇವಳು ಯಾವಾಗಲೂ ಇವನ್ನು ಇಟ್ಟುಕೊಂಡಿರಲಿ, ಒಳ್ಳೆಯದಾಗುತ್ತೆ ಎಂದು ಹೇಳಿ ಮಾಯವಾದಳು. ರಾಜಕುಮಾರಿ ಆರೋಗ್ಯವಾಗಿ ಬೆಳೆದಳು. ಆದರೆ ಯಾವಾಗಲೂ ಆಕೆ ಮೂರು ಬಂಗಾರದ ಚೆಂಡುಗಳನ್ನು ಮೇಲಕ್ಕೆಸೆದು ನೆಲಕ್ಕೆ ಬೀಳದಂತೆ ಹಿಡಿದುಕೊಂಡು ಆಟವಾಡುತ್ತಿದ್ದಳು. ಅವಳಿಗೆ 16 ವರ್ಷ ತುಂಬಿದಾಗ ರಾಜರಾಣಿಯರಿಗೆ ಚಿಂತೆ ಹತ್ತಿತು. ಒಂದು ದಿನ ರಾಜಕುಮಾರಿ ಉದ್ಯಾನದಲ್ಲಿ ಓಡಾಡುತ್ತಿದ್ದಾಗ ಗಿಡಗಳ ಹಿಂದೆ ಹುಡುಗಿಯೊಬ್ಬಳು ಕುಳಿತು ಅಳುತ್ತಿದ್ದುದನ್ನು ನೋಡಿ, ಯಾಕೆ ಅಳುತ್ತೀ ಎಂದು ಕೇಳಿದಳು. ಹುಡುಗಿ ಅಂದಳು, ನಾನು ಮಾಲಿಯ ಮಗಳು, ಮುಂದಿನ ವಾರ ಯುವಕನೊಬ್ಬನನ್ನು ನಾನು ಮದುವೆಯಾಗಬೇಕಿತ್ತು, ಆದರೆ. ಮಾತು ಮುಗಿಸದ ಅವಳು ಅಳುತ್ತಾ ಓಡಿಹೋದಳು. ಮರುದಿನ ರಾಜಕುಮಾರಿ ತನ್ನ ರೇಷ್ಮೆಯ ಬಿಳಿಯ ಸೀರೆ ತನ್ನಿರೆಂದು ಹೇಳಿದಾಗ ಸೇವಕಿಯರು, ಅದನ್ನು ಅಂಗಡಿಗೆ ವಾಪಸ್ಸು ಕೊಟ್ಟೆವು ಎಂದು ಸುಳ್ಳು ಹೇಳಿ ರಾಜಕುಮಾರಿ ಹೊರ ಬರದಂತೆ ಅವಳ ಕೊಠಡಿಯಲ್ಲಿ ಕೂಡಿ ಹಾಕಿದರು. ಮಧ್ಯಾಹ್ನದ ಹೊತ್ತಿಗೆ ಅರಮನೆಯ ಮುಂದೆ ಭಾರೀ ಗದ್ದಲ ಕೇಳಿ ರಾಜಕುಮಾರಿ ಬಗ್ಗಿ ನೋಡಿದಾಗ ಭೀಕರಾಕಾರದ ಕಪ್ಪು ಗೂಳಿಯೊಂದು ಅಲ್ಲಿ ನಿಂತಿತ್ತು. ರಾಜರಾಣಿಯರು ಅರಮನೆಯ ಮೆಟ್ಟಿಲ ಮೇಲೆ ಅಳುತ್ತಾ ನಿಂತಿದ್ದರು. ಹಿಂದಿನ ದಿನ ತೋಟದಲ್ಲಿ ಕಂಡ ಹುಡುಗಿ ರಾಜಕುಮಾರಿಯ ಬಿಳಿಯ ರೇಷ್ಮೆ ಸೀರೆಯುಟ್ಟು ರೋದಿಸುತ್ತಾ ಗೂಳಿಯ ಮೇಲೆ ಕುಳಿತಿದ್ದಳು. ಒಂದು ಕ್ಷಣದಲ್ಲಿ ಗೂಳಿ ವಾಯುವೇಗದಲ್ಲಿ ಓಡ್ತೊಡಗಿತು. ರಾಜಕುಮಾರಿ ಮಾರನೆಯ ದಿವಸ ತಂದೆಯನ್ನು ಕೇಳಿದಳು, ನನ್ನಿಂದ ಏನೂ ಮುಚ್ಚಿಡಬೇಡ, ಎಲ್ಲವನ್ನೂ ಹೇಳು. ರಾಜ ವಿವರಿಸಿದ, ಈ ಕಪ್ಪು ಗೂಳಿ ಮೇದಿನಿ ರಾಜ್ಯದ್ದು. ಅದು ಬಂದು ರಾಜ್ಯದ ದನಕರುಗಳನ್ನು ನಾಶಮಾಡ್ತಿತ್ತು. ನಿನಗೇನು ಬೇಕು ಅಂತ ಕೇಳಿದಕ್ಕೆ, ರಾಜಕುಮಾರಿಯನ್ನು ಕೊಡಿ ಅಂತ ಕೇಳು. ನಿನಗೆ ಬದಲಾಗಿ ತೋಟಗಾರನ ಮಗಳನ್ನು ಕಳಿಸಿದ್ವಿ, ಆದರೆ ಅವಳು ರಾತ್ರಿ ವಾಪಸ್ಸು ಬಂದ್ಲು. ಯಾಕೆ, ಹೇಗೆ ಎಂದು ಕೇಳಿದಳು ರಾಜಕುಮಾರಿ. ರಾಜ ನುಡಿದ ಗೂಳಿ ಆ ಹುಡುಗೀನ ಸಂಜೆವನ್ನೂ ಕಕ್ಕೊಂಡು ಹೋಗಿ ಒಂದು ಕಡೆ ಇಳಿಸಿ, ರಾಜಕುಮಾರಿ, ಈಗ ಸಮಯ ಎಷ್ಟು ಅಂತ ಕೇಳಿತಂತೆ. ಹುಡುಗಿ, ನಮ್ಮಪ್ಪ ತೋಟದಿಂದ ಅರಮನೆಗೆ ಹೂ ತಕೊಂಡು ಹೋಗಿ ಕೊಡೋ ಸಮಯ ಅಂದಳಂತೆ. ಗೂಳಿಗೆ ಸಿಟ್ಟು ಬಂದು, ನೀನು ರಾಜಕುಮಾರಿಯಲ್ಲ, ತೋಟಗಾರನ ಮಗಳು, ಹೊರಟ್ಟೋಗು ಎಂದು ಬೈದು ಮಾಯವಾಯಿತಂತೆ. ಆ ಮಾಂತ್ರಿಕ ಗೂಳಿಗೆ ಮೋಸಮಾಡುವುದರಲ್ಲಿ ಅರ್ಥವಿಲ್ಲ, ತಾನೇ ಅದರೊಂದಿಗೆ ಹೋಗುವೆ ಎಂದು ರಾಜಕುಮಾರಿ ನಿರ್ಧರಿಸಿದಳು. ಮತ್ತೆ ಗೂಳಿ ಬಂದಾಗ ರಾಜಕುಮಾರಿ ತನ್ನ ಬಂಗಾರದ ಚೆಂಡುಗಳೊಂದಿಗೆ ಅದನ್ನು ಏರಿದಳು. ಗೂಳಿ ಈ ಬಾರಿ ಹಗುರವಾಗಿ ನಡೆಯುತ್ತಾ ಕಾಡಿನ ಕಡೆಗೆ ನಡೆಯಿತು. ಸಂಜೆಯಾಗುವ ಹೊತ್ತಿಗೆ, ರಾಜಕುಮಾರಿ, ಈಗ ಸಮಯವೆಷ್ಟು ಎಂದು ಗೂಳಿ ಕೇಳಿತು. ಈಗ ನಮ್ಮ ತಂದೆತಾಯಿ ಅರಮನೆಯಲ್ಲಿ ಊಟಕ್ಕೆ ಕೂಡೋ ಸಮಯ ಎಂದಳು ರಾಜಕುಮಾರಿ. ಧನ್ಯವಾದ, ನೀನು ನಿಜವಾದ ರಾಜಕುಮಾರಿ ಎಂದು ಹೇಳಿ ಗೂಳಿ ಕತ್ತಲಿನಲ್ಲಿ ಮುನ್ನಡೆಯಿತು. ರಾಜಕುಮಾರಿ ಮೆತ್ತಗಿದ್ದ ಅದರ ಬೆನ್ನಿನ ಮೇಲೆ ಮಲಗಿ ನಿದ್ದೆ ಮಾಡಿದಳು. ಅವಳಿಗೆ ಎಚ್ಚರವಾಗುವ ಹೊತ್ತಿಗೆ ಸುಂದರವಾದ ಅರಮನೆಯಲ್ಲಿ ಮೆತ್ತಗಿನ ಹಾಸಿಗೆಯಲ್ಲಿ ಮಲಗಿದ್ದಳು. ಪಕ್ಕದ ಕೊಠಡಿಯ ಮೇಜಿನ ಮೇಲೆ ಇಬ್ಬರಿಗೆ ಊಟಕ್ಕೆ ತಟ್ಟೆಗಳನ್ನಿಡಲಾಗಿತ್ತು. ಅವಳು ಆಶ್ಚರ್ಯದಿಂದ ಎಲ್ಲವನ್ನೂ ನೋಡುತ್ತಾ, ಗೂಳಿ, ನನ್ನ ಜೊತೆ ಊಟಕ್ಕೆ ಬರೀಯಾ? 2 ಮುಂದುವರೆಯಲಿದೆ.